ಸ್ಟಾರ್ಟ್ చేసి ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ ಕರ್ನಾಟಕದ ಜನತೆಗೆ. ಇವತ್ತು ನಮ್ಮ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಬಡವರ ಸೇವಾ ಸಿಂಧು ಕೇಂದ್ರಕ್ಕೆ ಕಾರ್ಯಾಲಯಕ್ಕೆ ಬಂದು ನಾವು ಮಾಡಿರ್ತಕ್ಕಂಥ ಸಾಮಾಜಿಕ ಸೇವೆಯನ್ನು ವೀಕ್ಷಿಸಿ, ಇವತ್ತು ಸಮಾಜದ ಬಗ್ಗೆ, ಸಮಾಜದಲ್ಲಿ ನಡೀತಿರ್ತಕ್ಕಂಥ ಅಸಮಾನತೆ ಬಗ್ಗೆ, ಸಮ ಸಮಾನತೆಗಾಗಿ ತುಮಕೂರು ಭಾಗದಿಂದ ಬಂದು ನಮ್ಮ ರಾಯಚೂರು ಜಿಲ್ಲೆಯ ಪ್ರತಿಯೊಂದು ಹಳ್ಳಿಗಳಿಗೆ ಬದುಕನ್ನು ಕಟ್ಟಿಕೊಡೋದು ಹೇಗೆ, ಬದುಕು ಬದುಕು ಮನುಷ್ಯನಿಗೆ ಆದರ್ಶವೇನು ಅಂತಕ್ಕಂಥದ್ದು ತಮ್ಮನ್ನು ತಾವು ತ್ಯಾಗಿಸಿ ತ್ಯಾಗ ಮಾಡಿಕೊಂಡು ಇವತ್ತು ಸಮಾಜದ ಸಮಸಮಾನತೆಗಾಗಿ ಏನು ಜನಜಾಗೃತಿ ಮಾಡ್ತಿರ್ತಕ್ಕಂಥ ಕಲಾ ತಂಡದ ತುಮಕೂರು ಕಲಾ ತಂಡದವರಿಗೆ ನಾನು ಪ್ರೀತಿಪೂರ್ವಕವಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಾನು ಸರ್ವಧರ್ಮ ಸಮಾಜ ಸೇವಕ Hanumantha kote ಎಂಬ ವ್ಯಕ್ತಿ. ನಾನು ಬಡವನಾಗಿ ಕೂಲಿ ಕೆಲಸಗಳ ಮಾಡುತ್ತಾ ಸಮಾಜದ ಅನೇಕ ಸಾಮಾಜಿಕ ಸೇವೆಗಳನ್ನ ಏನಿವತ್ತು ಸರ್ವಧರ್ಮ ಏನು ಅನೇಕ ಕುಲ ಕುಲ ಜಾತಿಯ ಪ್ರತಿಯೊಬ್ಬ ಧರ್ಮದ ಗುರುಗಳನ್ನು ಆದರ್ಶವಾಗಿ ತೆಗೆದುಕೊಂಡು ಇವತ್ತು ಅನೇಕ ಸಾಮಾಜಿಕ ಸೇವೆಗಳನ್ನು ಕೈಗೊಂಡು ಹೋಗ್ತಾ ಇದ್ದೀನಿ. ಇವತ್ತು ಏನು ನಮ್ಮ ತುಮಕೂರು ಭಾಗದ ಕಲಾ ತಂಡದ ನಾನು ಬಹಳಷ್ಟು ಅನ್ಕೊಂಡಿದ್ದೆ. ನಿನ್ನೆ ಒಂದು ಅಲ್ಲಿ ಆದೇಶ ನೀಡೋಣ, ಒಂದು ಅಲ್ಲಿ ಹೇಳೋಣ ಒಂದು ಕಾರ್ಯಕ್ರಮ ತಮ್ಮ ನಮ್ಮ ಒಂದು ಏನು ಸ್ಲಮ್ ಏರಿಯಾ ಇದೆ ನಮ್ದು ಇಂದಿರಾನಗರ ಅಂತ, ಆ ಇಂದಿರಾನಗರಲ್ಲಿ ತಾವು ಬಂದ್ರೆ ಅತ್ಯುನ್ನತವಾದ ಒಂದು ಅಲ್ಲಿ ಅವೇರ್ನೆಸ್ ಕಾರ್ಯಕ್ರಮ ಮಾಡ್ರಿ ಅಂತ ಹೇಳ್ಬೇಕು ಅನ್ಕೊಂಡಿದ್ದೆ. ಅಲ್ಲಿ ಬಹಳಷ್ಟು ಬ್ಯುಸಿ ಇದ್ರು ಹೇಳಕ್ಕಾಗ್ಲಿಲ್ಲ. ನೋಡಮ್ ಇನ್ನೇ ಇರ್ತಾರಲ್ಲ, ನಾನು ನಂಬರ್ ತಗೊಂಡಿನಿ ಮಾತಾಡೋಣ ಅನ್ಕೊಂಡಿದ್ದೆ. ಆಕಸ್ಮಿಕವಾಗಿ ನಮ್ಮ ಸೇವಾ ಕೇಂದ್ರಕ್ಕೆ ಬಂದ್ರು. ನಾವು ನಮ್ಮ ಸೇವಾ ಕೇಂದ್ರದ ಮೂಲಕ ಅವ್ರನ್ನ ಪ್ರೀತಿಪೂರ್ವಕವಾಗಿ ಸನ್ಮಾನಿಸಿದ್ದೇವೆ. ಮುಂದೊಮ್ಮೆ ನೀವು ಬರೋದಾಗಿದ್ದರೆ ನಾನು ನಿಮ್ಮನ್ನು ಯಾವ ರೀತಿ ಅದ್ದೂರಿಯಾಗಿ ನಿಮ್ಮೆಲ್ಲರಿಗೂ ನಾನು ಏನು ನೀಡಬೇಕು ಕೊಡುಗೆ ನೀಡುತ್ತೇನೆ. ಕೊಡುಗೆ ಅಂತಕ್ಕಂಥದ್ದು ಆ ರೊಕ್ಕ ರೂಪಾಯಿ ಕೊಡುಗೆ ಅಲ್ಲ, ನಾನು ಕೊಡ್ತಕ್ಕಂಥ ಕೊಡುಗೆಗಳು ಹೆಂಗಿರ್ತಾವಂದ್ರೆ ಇಡೀ ರಾಯಚೂರು ಜಿಲ್ಲೆಯಲ್ಲಿ Hanumantha kote ಮಾಡ್ತಕ್ಕಂಥ ಕೆಲಸಗಳನ್ನು ನೋಡಿ ಪರಿಗಣಿಸ್ತಾರೆ. ಇವ್ನು ಯಾವ್ದಾದ್ರು ಒಂದು ಮಾಡ್ತಾನಲ್ಲಪ್ಪ, ಎಲ್ಲಿಂದ ತರ್ತಾನ ಅನ್ನತಕ್ಕಂಥದ್ದು ಪ್ರತಿಯೊಬ್ಬರಲ್ಲಿ ತಲೆಗಳಲ್ಲಿ ಹುಳಗಳು ಬಿಡೋ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ಕೈಗೊಳ್ತಿರ್ತೀನಿ ನಾನು. ಮೊನ್ನೆ ತಾನೇ ಆ ನೂರ ಐವತ್ತು ಜನರಿಗೆ ಕಣ್ಣಿನ ತಪಾಸಣೆ ಕಾರ್ಯಕ್ರಮ ಮಾಡಿದೆ. ಅತಿ ಶೀಘ್ರದಲ್ಲಿ ಒಂದು ದೇಹದಾನದ ದೇಹದ ಅಂಗಾಂಗಗಳನ್ನ ಸರ್ಕಾರಿ ಆಸ್ಪತ್ರೆಗಳಿಗೆ ತ್ಯಾಗ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಕೈಗೊಳ್ತಾ ಇದ್ದೀನಿ. ಸಾಧ್ಯವಾದ್ರೆ ಒಂದು ಇಪ್ಪತ್ತು ದಿನ ಅಂತ ಹೇಳ್ತಾರೆ, ಅದ್ರ ಅದ್ರೊಳಗಡೆ ನೀವು ಬರುವಂತ ಸಂದರ್ಭಗಳಲ್ಲಿ ಆ ಕಾರ್ಯಕ್ರಮ ರೂಪಿಸಿ ಆ ಕಾರ್ಯಕ್ರಮದಲ್ಲಿ ಏನು ದೇಹದ ಅಂಗಾಂಗಗಳನ್ನು ತಾವು ಮರಣ ನಂತರ ಸರ್ಕಾರಿ ಆಸ್ಪತ್ರೆಗಳಿಗೆ ತ್ಯಾಗ ಮಾಡುವಂತ ಕಾರ್ಯಕ್ರಮ ಕೈಗೊಳ್ತೀನಿ. ತಮಗೆ ನಾನು ವಿಶೇಷವಾಗಿ ಆಹ್ವಾನವನ್ನು ನೀಡ್ತೀನಿ. ಈಗಾಗಲೇ ಮತ್ತು ನಮ್ಮ ಮೋನಪ್ಪ ತಾತನವರು, ಅವರ ಪವಾಡ ಪುರುಷರು, ಸರ್ಜನರು, ಸರಳ ಜೀವಿ, ಎಷ್ಟೋ ಜನರಿಗೆ ಬಡ ಜನಗಳಿಗೆ ತಮ್ಮ ವಾಕ್ಚಾತುರ್ಯತೆ ಮೂಲಕ ಆಶೀರ್ವಾದ ನೀಡಿ ಬದುಕನ್ನು ಕಟ್ಟಿಕೊಟ್ಟಿರ್ತಕ್ಕಂಥ ಮೋನಪ್ಪ ತಾತನವರು ನಮ್ಮ ಸೇವಾ ಕೇಂದ್ರಕ್ಕೆ ಬಂದು ನಾವು ಸಣ್ಣ ಒಂದು ಸನ್ಮಾನಿಸಿ ಅವ್ರನ್ನ ಪ್ರೀತಿಪೂರ್ವಕ ಗೌರವಿಸಿದ್ದೀವಿ. ನಮ್ಮ ಗೌರವವನ್ನು ಮನ್ನಿಸಿ ನಮ್ಮನ್ನು ಆಶೀರ್ವದಿಸಬೇಕು. ತಮ್ಮೆಲ್ಲ ತಾಯಂದಿರುಗಳಿಗೆ ಮತ್ತೊಮ್ಮೆ ನಾನು ಮಗದೊಮ್ಮೆ ಹೇಳ್ತೀನಿ, ಮತ್ತೊಂದು ಸಾರಿ ಸಣ್ಣದಿದೆ ನಮ್ಮ ಸೇವಾ ಕೇಂದ್ರ, ತಾವು ದೊಡ್ಡ ಮನಸ್ಸು ಮಾಡಿಕೊಳ್ಳಿ. ತಮಗೆ ನನ್ನ ಮತ್ತೊಮ್ಮೆ ಈ ನೀವು ಒಂದು ಈ ಒಂದು ಸೇವಾ ಕೇಂದ್ರದ ಮೂಲಕ ನಮ್ಮನ್ನು ಆಹ್ವಾನ ನೀಡಿ ನಿಮ್ಗೆ ನಾನು ನಾನೇನು ಗೌರವ ಸಲ್ಲಿಸ್ಬೇಕು ಸಲ್ಲಿಸ್ತೀನಿ. ದಯವಿಟ್ಟು ನನ್ನ ಶ್ರಮಿಸ್ಬೇಕಂತ ಹೇಳ್ತಾ ಈ ಸಾಮಾಜಿಕ ಜಾಲತಾಣದಲ್ಲಿ ಮನವಿ ಮಾಡಿಕೊಳ್ತಾ, ಯಶಸ್ವಿ ಆಗಲಿ ನಿಮ್ಮ ಆ, ಏ- ಏನು ಪ್ರಯಾಣ ಸುಗಮವಾಗಿ ಸಾಗಿ, ಆರೋಗ್ಯ ನೆಮ್ಮದಿಯಿಂದ ನಾನು ನಂಬಿರ್ತಕ್ಕಂಥ ತಾಯಿ ಮದರ್ ತೆರೇಸಾ ಮತ್ತು ಬುದ್ಧ ಬಸವ ಅಂಬೇಡ್ಕರ್ ಯಾವಾಗಲೂ ನಮ್ಮ ಕಲಾ ತಂಡದ ಮೇಲೆ ಸದಾ ನೆಲೆಯಾಗಿರಲೆಂದು ನಾನು ಶುಭ ಹಾರೈಸಿ ಪ್ರಾರ್ಥಿಸುತ್ತೇನೆ.